ಹಳ್ಳಿಯ ಶಾಂತತೆಯಲ್ಲಿ ನಿಮಗೆ ನಿಮ್ಮ ಪ್ರತಿಧ್ವನಿ ಕೇಳಿಸಬಹುದು. ದೇಶ ಸುತ್ತು ಕೋಶ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಓದಿದ ಡಾಕ್ಟರ್ ಕೋಟಾ ಶಿವರಾಮ್ ಕಾರಂತರ ಹಳ್ಳಿಯ ಹತ್ತು ಸಮಸ್ತರು ಕೃತಿಯ ಕಿರುಪರಿಚಯ ಮಾಡಿಸ್ತೇನೆ. ಜ್ಞಾನಪೀಠ, ಸಾಹಿತ್ಯ ಅಕಾಡೆಮಿ ಮತ್ತು ಪದ್ಮಭೂಷಣ ಪ್ರಶಸ್ತಿಯನ್ನೊಳಗೊಂಡಂತೆ ಹಲವಾರು ಪ್ರಶಸ್ತಿಗೆ ಭಾಜನರಾಗಿರುವ kannada ಸಾಹಿತ್ಯ ಲೋಕದ ದಿಗ್ಗಜರಾದ ಡಾಕ್ಟರ್ ಕೋಟಾ ಶಿವರಾಮ್ ಕಾರಂತರ ಪರಿಚಯ ಕನ್ನಡಿಗರೆಲ್ಲರಿಗೂ ಖಂಡಿತವಾಗಿಯೂ ಇದೆ ಅಂತ ಭಾವಿಸ್ತೇನೆ. ಇನ್ನು ಈ ಕೃತಿಯ ಬಗ್ಗೆ ಹೇಳಬೇಕು ಅಂದರೆ 16 ಅಧ್ಯಾಯಗಳಿರುವ ಈ ಕೃತಿಯಲ್ಲಿ 116 ಪುಟಗಳಿವೆ. 1940ರ ದಶಕದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವದೇಶಾಭಿಮಾನಿ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತಿದ್ದ ಅಂಕಣಗಳನ್ನು 1944ರಲ್ಲಿ ಕ್ರೋಢೀಕರಿಸಿ ಪುಸ್ತಕದ ರೂಪದಲ್ಲಿ ಪ್ರಕಟಿಸಲಾಯಿತು. ನಾನು ಓದಿದ್ದು SBS publishers ಮರುಮುದ್ರಿತ ಕೃತಿ. ಇದು ಒಂದು ಊರಿನಲ್ಲಿ ಅಥವಾ ಹಳ್ಳಿಯಲ್ಲಿರುವ ಪ್ರಮುಖರು ಅಥವಾ ಪ್ರಮುಖರು ಅಂತ ಅನಿಸಿಕೊಳ್ಳುವವರ ಬಗ್ಗೆ ಇರುವ ಕೃತಿಯಾಗಿದೆ. ಈ ಕೃತಿಯಲ್ಲಿರುವ ಹಳ್ಳಿಯು ಕಾರಂತರ ಹುಟ್ಟೂರಾದ ಕೋಟಾದ ಕಲ್ಪನೆಯನ್ನು ನೀಡಿದರೂ ಕಾರಂತರೇ ಹೇಳಿರುವಂತೆ ಇಲ್ಲಿಯ ಪಾತ್ರಗಳೆಲ್ಲವೂ ಕಾಲ್ಪನಿಕವಾಗಿದೆ. ಒಂದು ಊರಿನಲ್ಲಿ ಪ್ರಮುಖರು ಅಂದರೆ ಯಾರು? ಮುಖಂಡರಾಗಿರ್ಬೋದು ಅಥವಾ ಮುಖಂಡರು ಅಂತ ಅನ್ಸಿಕೊಳ್ಳೋರಾಗಿರ್ಬೋದು. ಆ ಊರಿನಲ್ಲಿ ವಸ್ತುಗಳನ್ನು ಮಾರಾಟ ಮಾಡುವವರಾಗಿರ್ಬೋದು, ಆ ಊರಿಗೆ ವಸ್ತುಗಳನ್ನು ಸಾಗಿಸುವವರಾಗಿರ್ಬೋದು, ಅಥವಾ ಇಡೀ ಊರೇ ಅಥವಾ ಹಳ್ಳಿಯೇ ತನ್ನ ಮೇಲೆ ನಿಂತಿದೆ ಅಂತ ಭಾವಿಸುವವರಾಗಿರ್ಬೋದು. ಆ ಊರಿನೊಬ್ಬ ದಾಂಡಿಗ, ಮತ್ತೊಬ್ಬ ನರಪೇತಲ, ಇನ್ನೊಬ್ಬ ಹೆದರುಪುಕ್ಕಲ, ಮತ್ತೊಬ್ಬ ಸಮಯ ಸಾಧಕ. ಹೀಗೆ ಪ್ರಖ್ಯಾತರ ಜೊತೆಗೆ ಕುಖ್ಯಾತರು ಕೂಡ ಸೇರ್ಕೊಳ್ತಾರೆ. ಇದರಲ್ಲಿ ಒಂದೊಂದು ಅಧ್ಯಾಯವು ಒಬ್ಬೊಬ್ಬರ ಕುರಿತಾಗಿದೆ. ಉದಾಹರಣೆಗೆ ಸೀತೆ ತಾಳರು, ಜನ್ನಪೈಗಳು, ಅಕ್ಕಸಾಲಿ ತಿಮ್ಮಪ್ಪ, ನಾಗಯ್ಯ ಸೆಟ್ಟರು, ಮೀಸೆ ಸುಬ್ಬ, ರೂರಲ್ ಆಸ್ಪತ್ರೆ ರಾಮರಾಯರು, ಜನ್ನ ಪೈಗಳು ಇತ್ಯಾದಿ. ಇಲ್ಲಿ ಯಾರೂ ನಾಯಕರಲ್ಲ, ಯಾರೂ ಖಳನಾಯಕರಲ್ಲ. ಎಲ್ಲರೂ ತಮ್ಮ ತಮ್ಮ ಬೇಳೆ ಬೇಯಿಸಿಕೊಳ್ಳೋರೆ. ಸಮಯಕ್ಕೆ ತಕ್ಕಂತೆ, ತಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ಗುಂಪನ್ನ ಸೇರ್ಕೊಳ್ಳೋರು ಅಥವಾ ಗುಂಪನ್ನ ಬದಲಾಯಿಸುವವರು. ಈ ಹಳ್ಳಿಯಲ್ಲಿ ಅಥವಾ ಯಾವುದೇ ಹಳ್ಳಿಯಲ್ಲಿ ಒಬ್ಬರ ಜೀವನದ ಘಟನೆಗಳು ಪ್ರತಿಯೊಬ್ಬರ ಜೀವನದ ಘಟನೆಗಳ ಜೊತೆಗೆ ಬಿಡಿಸಲಾಗದಂತೆ ಬಲವಾಗಿ ಹೆಣೆದುಕೊಂಡಿರ್ತವೆ. ಈ ಕೃತಿಯಲ್ಲಿರುವ ಒಂದೊಂದು ಅಧ್ಯಾಯವನ್ನ ಒಬ್ಬ ಪ್ರಮುಖರಿಗಾಗಿ ಮೀಸಲಾಗಿರಿಸಲಾಗಿದೆ. ಆಯಾ ಅಧ್ಯಾಯದಲ್ಲಿ ಆ ಪ್ರಮುಖರ ರೂಪರೇಷೆಗಳ ಪರಿಚಯ, ಅವರ ವ್ಯಕ್ತಿತ್ವದ ಪರಿಚಯ, ಅವರ ಕುಟುಂಬದ ಪರಿಚಯಗಳ ಜೊತೆಗೆ ಅವರಿಗೆ ಯಾರ ಜೊತೆ ಆಗಿ ಬರ್ತದೆ, ಯಾರ ಜೊತೆಗೆ ಆಗಿ ಬರಲ್ಲ, ಮತ್ತೆ ಇವುಗಳಿಗೆ ಕಾರಣವಾದ ಪ್ರಕರಣಗಳು, ಘಟನೆಗಳು ಮತ್ತು ತಕರಾರುಗಳ ಪರಿಚಯ ಆಗ್ತದೆ. ಇದರ ಜೊತೆಗೆ ಊರ ಪ್ರಮುಖರ ಪ್ರೇಮ ಪ್ರಕರಣಗಳು ಕೂಡ ಬಂದು ಹೋಗ್ತವೆ. ಸ್ತ್ರೀ ಸಾಂಗತ್ಯಕ್ಕಾಗಿ ಇರುವ ಊರಿನ ಹಲವರ ನಡುವೆ ಇರುವ ಪೈಪೋಟಿ ಮತ್ತು ಆ ಸ್ತ್ರೀಯು ಒಬ್ಬರ ತೆಕ್ಕೆಗೆ ತಲುಪದೆ ಇನ್ನೊಬ್ಬರ ತೆಕ್ಕೆಗೆ ಸೇರಿದಾಗ ಉಂಟಾಗುವ ಜಗಳ ತಳಮಳ ತುಂಬಾ ಮಜವಾಗಿದೆ. ನೀವು ಪಟ್ಟಣದವರಾಗಿದ್ರೆ ನಿಮಗೆ ಒಂದೆರಡು ನೆರೆ ಹೊರೆಯವರ ಪರಿಚಯ ಇರ್ಬೋದು, ಅಥವಾ ಕೆಲವರಿಗೆ ಅದು ಕೂಡ ಇಲ್ಲದೆ ಇರ್ಬೋದು. ಆದರೆ ಹಳ್ಳಿಗಳಲ್ಲಿ ಹಾಗಲ್ಲ.
ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಬಗ್ಗೆಯೂ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ತಿಳಿದಿರ್ತದೆ. ನೀವು ಹಳ್ಳಿಗಳ ಮರದ ಕಟ್ಟೆಗಳ ಮೇಲೆ ಅಥವಾ ಮನೆಯ ಜಗಲಿ ಮೇಲೆ ಯಾರಾದರೂ ಮಾತಾಡಬೇಕಾದ್ರೆ ಕಿವಿ ಕೊಟ್ಟಿದ್ದರಾದರೆ ನಿಮಗೆ ಅಲ್ಲಿರುವ ಸಂಭಾಷಣೆಗಳ ಪರಿಚಯ ಇದ್ದೇ ಇರ್ತದೆ. ಅಲ್ಲಿರುವ ಸಂಭಾಷಣೆಗಳ ವಿಷಯಗಳೇನು? ಭಾರತ ಮತ್ತು ವಿಶ್ವದ ರಾಜಕೀಯದ ಹೊರತಾಗಿ ಅಲ್ಲಿ ಹೆಚ್ಚಾಗಿ ಊರಿನ ಪ್ರಮುಖರ ಬಗ್ಗೆ, ಅಲ್ಲಿಯ ಸ್ಥಳೀಯ ರಾಜಕಾರಣದ ಬಗ್ಗೆ, ಅಲ್ಲಿಯ ಪ್ರೇಮ ಪ್ರಕರಣಗಳ ಬಗ್ಗೆ ಹಾಳು ಹರಟೆಗಳು ನಡೀತಿರ್ತದೆ ಅಲ್ವೇ? ಈ ಪುಸ್ತಕ ಓದಿದ್ರೆ ನಿಮಗೆ ಆ ಹರಟೆಯಲ್ಲಿ ಭಾಗವಹಿಸಿದ ಒಂದು ಅನುಭವ ಬರ್ಬೋದು. ಮೊದಲೇ ಹೇಳಿದಂತೆ ಇಲ್ಲಿ ಯಾರೂ ನಾಯಕರಲ್ಲ, ಯಾರೂ ಖಳನಾಯಕರಲ್ಲ. ಎಲ್ಲರಿಗೂ ಮಾನವ ಸಹಜವಾದ ಸಣ್ಣತನ ದೊಡ್ಡತನ ಹೆಚ್ಚು ಕಮ್ಮಿ ಇದ್ದೇ ಇರ್ತದೆ. ಯಾವುದೇ ಪಾತ್ರ ಮನಸ್ಸಿಗೆ ಹತ್ರ ಅಥವಾ ಹೃದಯಕ್ಕೆ ಹತ್ರವಾದಂತೆ ಯಾವುದೂ ಇಲ್ಲ. ಆದರೂ ಕೂಡ ನನಗೆ ಕೆಲವೊಂದು ಪ್ರಮುಖರು ಇಷ್ಟವಾದರು. ಅದರಲ್ಲಿ ಪಾಟಾಳಿ ಪರಮಯ್ಯ, ರೂರಲ್ ಆಸ್ಪತ್ರೆ ರಾಮರಾಯರು ಮತ್ತು ಮೀಸೆ ಸುಬ್ಬ. ನೀವು ಹಳ್ಳಿಯವರಾಗಿದ್ದರೆ ಇಲ್ಲಿಯ ಪಾತ್ರಗಳ ಜೊತೆಗೆ ನಿಮ್ಮ ಹಳ್ಳಿಯಲ್ಲಿರುವ ಪ್ರಮುಖರ ಪಾತ್ರಗಳನ್ನು ತುಂಬ ಚೆನ್ನಾಗಿ ನೇರವಾಗಿ ಹೋಲಿಕೆ ಮಾಡ್ಕೋತೀರಾ. ಒಂದ್ ವೇಳೆ ನೀವು ಹಳ್ಳಿಗೆ ಹೋಗಿಲ್ಲ ಅಂತಾದರೆ ಈ ರೀತಿ ವಿಷಯವನ್ನ ನಿಮ್ಮ ತಂದೆಯವರ ಬಾಯಿಂದಲೋ ಅಥವಾ ಅಜ್ಜನ ಬಾಯಿಂದಲೋ ಕೇಳಿರ್ತೀರ. ಈ ಕೃತಿ ಹರಟೆಯ ರೂಪದಲ್ಲಿದ್ದು ಮಜವಾಗಿದೆ ಮತ್ತು ನಿಮ್ಮನ್ನ ಸಲೀಸಾಗಿ ಓದಿಸ್ಕೊಂಡು ಹೋಗ್ತದೆ. ಈ ಪುಸ್ತಕವನ್ನ ಎಲ್ಲರೂ ಕೂಡ ಓದ್ಬೋದು. ಈ ಪುಸ್ತಕವನ್ನು ಕೊಂಡುಕೊಳ್ಳಲು ಕೆಳಗೆ ನೀಡಿರುವ ಕೊಂಡಿಯನ್ನು ಒತ್ತಿ ಕೊಂಡುಕೋಬಹುದು. ಇದೇ ರೀತಿ ಪುಸ್ತಕ ಪರಿಚಯ, ದೇಶ ವಿದೇಶ, ನಾಡು ನುಡಿ ಮತ್ತು ಸಂಸ್ಕೃತಿಯ ಬಗ್ಗೆ ತಿಳ್ಕೋಬೇಕು ಅಂದ್ರೆ ದೇಶ ಸುತ್ತು ಕೋಶ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.